ನಮಸ್ಕಾರ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಉಂಡೆ ಮಾಡೋದೊಂದು ರೆಸಿಪಿ ಮಾಡೋಣ. ಪ್ರತಿಯೊಂದು ಹಬ್ಬದಾಗ ನಾವು ಈ ಉಂಡೆ ಮಾಡೋಲ್ದ ನಮ್ದು ಹಬ್ಬನ ಮುಗಿಯೋಂಗಿಲ್ಲ. ಆಮೇಲೆ ನಮ್ದು ಗೋಕಾಕ್ ಸೈಡ್ ಕರ್ನಾಟಕ ಮಂದಿಗೆಲ್ಲ ಗೊತ್ತೈತಿ, ಗೋಕಾಕ್ ಸೈಡ್ ಲದ್ಗಿ ಉಂಡೆ ಅಂದ್ರೆ ಫುಲ್ ಫೇಮಸ್ ಅದ. ಅದೇ ರೀತಿ ಅದೇ ಸ್ಟೈಲ ಸ್ವಲ್ಪ ಮನ್ಯಾಗ ಹೆಂಗಂತ ಮಾಡೋದು ನೋಡೋಣ ನಡ್ರಿ. ನೀವು ಯಾರಾದರೆ ಈ ಉಂಡೆ ಟ್ರೈ ಮಾಡಿದ್ರಂದ್ರೆ ನಕ್ಕಿ ಹೇಳ್ರಿ, ಇಲ್ಲ ನೀವು ಈ ಕಡೆ ಬಂದಾಗ ನಕ್ಕಿ ಒಂದು ಸಲ ಗೋಕಾಕ್ ಲದ್ಗಿ ಲಾಡು ಅಂತೇಳಿ ಒಂದು ಸಲ ತಿಂದು ನೋಡಿರಿ, ಅವಾಗನ ನಿಮ್ಗೆ ಗೊತ್ತಾಕದ. ಮೊದ್ಲಿಗೆ ಒಂದು ಸೈಡ ಬೆಲ್ಲದ ಪಾಕ್ ಮಾಡಾಕಿಟ್ಟೇನಿ. ಆಮೇಲೆ ಇನ್ನೊಂದು ಸೈಡ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದೊಳಗೆ ಚಲೋ ಹಂಗೆ ಹುರ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಜೊತೆ ನಾವು ಸ್ವಲ್ಪ ಕಸ್ಕಸಿನೂ ಹುರ್ಕೋಬೇಕು. ಆಮೇಲೆ ಈ ಕಡೆ ಮಸಾಲೆ ಸಲುವಾಗಿ ಸ್ವಲ್ಪ ಏಲಕ್ಕಿ, ಆಮೇಲೆ ಸ್ವಲ್ಪ ಜಾಜಿಕಾಯಿ ಚೆನ್ನಾಗಿ ಚಲೋ ತಂಗೆ ಸಣ್ಣ ಕೊಟ್ಕೊಳ್ಳೋದು. ಆಮೇಲೆ ನಮ್ಮ ಕಡೆ ಈ ಕಡೆ ಸೇವ್ ಆಗಲಿ ಮತ್ತು ಈ ಥರ ಬುಂದಿ ಕಾಳು ಹೊರಗಡೆ ಪ್ಯೂರ್ ಚಲೋ ಸಿಗ್ತಾವೆ. ಪಂಚಮಿ ಇರಲಿ, ಗಣಪತಿ ಹಬ್ಬದ ಇರಲಿ, ಆಮೇಲೆ ದೀಪಾವಳಿ ಹಬ್ಬ ಇರಲಿ, ಪ್ರತಿಯೊಂದು ಹಬ್ಬದಾಗ ಈ ರೀತಿ ಚಲೋ ಮಾಡಿಟ್ಟಿರ್ತಾರೆ. ಸೊ ಅವನ್ನ ತಂದು ನಾನು ಮಾಡ್ತೇನೆ ರೀ. ಈಗ ಒಂದು ಅರ್ಧ ಕೆಜಿ ತಂದ್ರೆ ಒಂದು ಅರ್ಧ ಕೆಜಿ ಬೆಲ್ಲ ಹಾಕ್ಬೇಕು. 1 ಕೆಜಿ ಮಾಡೋರಿದ್ರೆ 1 ಕೆಜಿ ಬೆಲ್ಲ, ಇದು ಬರೋಬ್ಬರ ಮೆಜರ್ಮೆಂಟ. ಸ್ವಲ್ಪ ನಿಮಗೆ ಸಪ್ಪಗೆ ಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ಒಂದು 100 ಗ್ರಾಮ್ ಕಡಿಮೆ ಮಾಡ್ಕೋಬೋದು ಅಷ್ಟೆ. ಆಮೇಲೆ ಬೆಲ್ಲದ ಮೆಜರ್ಮೆಂಟ್ ಅಂದ್ರೆ ನಮ್ಗೆ ಹೊರಗಡೆ ಚಿಕ್ಕಿ ಬೆಲ್ಲ ಅಂತ ಸಿಗ್ತೈತಿ, ಅದೊಂದು ಅರ್ಧ ಅದೊಂದು ಅರ್ಧ ತೊಗೋಬೋದು ನಾವು ಯಾವಾಗೂ ತೊಗೊಂಡ್ರೆ. ಅದರಿಂದ ಉಂಡೆ ಕಟ್ಟಕ್ಕೆ ನಮಗೇನು ತ್ರಾಸ ಆಗಂಗಿಲ್ಲ. ಯಾಕಂದ್ರೆ ಕೆಲವೊಬ್ಬರಿಗೆ ನಮ್ದು ಬೆಲ್ಲದ ಉಂಡೆ ಕಟ್ಟಕ್ಕೆ ಬರಂಗಿಲ್ಲ, ಬರೀ ಸಕ್ರೆದು ಅಷ್ಟೇ ಕಟ್ಟಿರ್ತಾರೆ. ಬಟ್ ಸಕ್ರೆದ ಭಾಳ ಲಘು ನಾಶ ಆಕ್ಕವ. ಬೆಲ್ಲದ ಒಂದು ಆರಾಮ ಒಂದು 15-20 ದಿವ್ಸ ತಿಂಗಳ ತನಕ ಇಟ್ಟರೂ ಏನೂ ಆಗೋದಿಲ್ಲ. ಸೊ ಈ ಕಡೆ ನಮ್ದು ಪಾಕ್ ತಯಾರಾಯ್ತು. ಪಾಕ್ನ್ಯಾಗ ನಾನು ಈ ಕಡೆ ಬುಂದಿ ಕಾಳನ್ನು ಹಾಕಿದ್ನಿ, ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ನಿ. ಮಿಕ್ಸ್ ಆದ ಬಳಿಕ ಎಲ್ಲ ನಮ್ಮ ಡ್ರೈ ಫ್ರೂಟ್ಸ್ನೂ ಹಾಕಿನಿ, ಕಸ್ಕಸಿ ಹಾಕಿನಿ, ಮಸಾಲೆನೂ ಹಾಕಿನಿ. ಆಮೇಲೆ ಲಾಸ್ಟಕ್ಕೆ ಕೊಬ್ಬರಿ ಹಾಕಿ ಚಲೋ ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಮಸಾಲೆ, ಡ್ರೈ ಫ್ರೂಟ್ಸ್ ಇವತ್ತು ಬೆಲ್ಲದ ಜೊತೆ ಎಲ್ಲ ಮಿಕ್ಸ್ ಆಗೋ ತನಕ ಚಲೋ ತಂಗೆ ಒಂದು ಕಂಟಿನ್ಯೂ ಒಂದು 5 ನಿಮಿಷ ನಾವು ಇದು ಚಮಚ ಬಿಡಲ್ದನ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಆಮೇಲೆ ಬೆಲ್ಲ ನಮ್ಗೆ ಶರೀರಕ್ಕೆ ಭಾಳ ಚಲೋ ಅಲ್ಲ, ಹೀಗಾಗಿ ಬೆಲ್ಲದ ಏನೋ ಒಂದು ಐಟಮ್ ಮಾಡ್ರೆ ನಮ್ಗೆ ಹೆಲ್ದಿನೂ ಇರ್ತದೆ ಅಂತೇಳಿ ತಿನ್ನಾಕೂ ಏನೂ ಅಂಜಿಕೆ ಇರಂಗಿಲ್ಲ. ನಾವು ಸಕ್ರೆದು ಮಾಡ್ತೇವಲ್ಲ, ಮುಗಿಸ್ಬೇಕಂತೇಳಿ ತಿಂದು ಮುಗಿಸ್ರಿ ತಿಂದು ಮುಗಿಸ್ರಿ ಒಂದು ವಾರ ಒಳಗನ ನಾಸಾಗಿ ಬಿಡ್ತಾವೆ ನೋಡಿರಿ. ಈ ಉಂಡಿನ ಬಿಸಿ ಬಿಸಿ ಇದ್ದಾಗನ ಈ ರೀತಿ ಕಟ್ಕೋಬೇಕ್ರಿ. ಸ್ವಲ್ಪನೂ ಹಿಂಗೆ ಆರಾಕ್ ಈ ಬಿಡುನು ಆರ್ದ ಕಟ್ಟುನು ಅಂತ ಅನ್ನೋಕೆ ಬರಂಗಿಲ್ಲ. ಬಿಸಿ ಇದ್ದಾಗನ ಕಟ್ಟಿತಂದ್ರೆ ನಮ್ಗೆ ಹೆಂಗೆ ಬೇಕಂಗೆ ಉಂಡೆ ರೆಡಿ ಆಕ್ಕಾವ. ಆಮೇಲೆ ನಿಮ್ಗೆ ಸೈಜ್ ಹೆಂಗೆ ಬೇಕಾದಂಗೆ ಸಣ್ಣ ಅಥವಾ ಸಣ್ಣ, ದೊಡ್ಡ ಅಂದ್ರೆ ದೊಡ್ಡ, ಯಾವ್ದು ಬೇಕಂಗೆ ನಾವು ಉಂಡೆ ಕಟ್ಕೋಬೋದು. ಇಲ್ಲಿ ನೀವು ನೋಡ್ತಿರಲ್ಲ, ಎಲ್ಲ ಎಷ್ಟು ಈಸಿಯಾಗಿ ಒಂದೇ ಕೈಯಾಗ ನಾವು ಉಂಡೆ ಕಟ್ಕೊಂಗ ನಮ್ದು ಉಂಡೆ ಬರತ್ತವ. ನಮ್ದು ಪಾಕ್ ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಸ್ವಲ್ಪನೂ ಮಿಸ್ ಮಾಡ್ಕೋಬಾರ್ದು. ಪಾಕ್ ಚಲೋ ಆಯ್ತಂದ್ರೆ ಉಂಡೆ ಚಲೋ ಬರ್ತಾವೆ. ಸೊ ನಡ್ರಿ, ಹಬ್ಬಕ್ಕಂತೂ ಎಲ್ಲ ತಯಾರು ಮಾಡೋಣ. ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಚಾನಲ್ ಮೇಲೆ ಯಾರು ಹೊಸವಾಗಿತ್ತಂದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಸಿಗೋಣ ಹೊಸ ರೆಸಿಪಿಯಲ್ಲಿ.